ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ ಅಳವಡಿಸುವವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತುಷಾರ ಗಿರಿನಾಥ್ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಫ್ಲೆಕ್ಸ್ ಬ್ಯಾನರ್ ಅಳವಡಿಸುವವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಮುಖ್ಯ ಆಯುಕ್ತರಾದ ತುಷಾರ ಗಿರಿನಾಥ್ ಅವರು ಎಲ್ಲ ವಲಯ ಆಯುಕ್ತರಿಗೆ ಸೂಚನೆ ನೀಡಿದರು ಬಿಬಿಎಂಪಿ ವ್ಯಾಪ್ತಿಯ ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ಪಾಲಿಕೆ ಕೇಂದ್ರ ಕಚೇರಿಯಲ್ಲಿ ಇಂದು ನಡೆದ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು ಪಾಲಿಕೆ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಫ್ಲೆಕ್ಸ್ ಬ್ಯಾನರ್ಗಳನ್ನು ಇದ್ದು ಅದನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬೇಕಾಗಿದೆ ಈ ನಿಟ್ಟಿನಲ್ಲಿ ಆಯಾ ವಲಯ ವ್ಯಾಪ್ತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡು ಎಲ್ಲಿಯೂ ಕೂಡ ಅನಧಿಕೃತ ಜಾಹೀರಾತುಗಳನ್ನು ಅಳವಡಿಸದಂತೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು ಅನಧಿಕೃತವಾಗಿ ಅಳವಡಿಸ್ತಾ ಇರುವ ಫ್ಲೆಕ್ಸ್ ಬ್ಯಾನರ್ಗಳನ್ನು ಪಾಲಿಕೆಯಿಂದ ತೆರವುಗೊಳಿಸಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಎಫ್ಐಆರ್ ದಾಖಲಿಸಲಾಗುತ್ತಿದೆ ಆದರೂ ಸಾರ್ವಜನಿಕ ಸ್ಥಳ ರಸ್ತೆ ಬದಿ ಫ್ಲೆಕ್ಸ್ ಅಳವಡಿಸುವುದು ಮಾತ್ರ ನಿಯಂತ್ರಣವಾಗ್ತಾ ಇಲ್ಲ ಆದ್ದರಿಂದ ಪಾಲಿಕೆ ಹಾಗೂ ಪೊಲೀಸ್ ಇಲಾಖೆ ಜಂಟಿ ಕಾರ್ಯಾಚರಣೆ ನಡೆಸಿ ಅನಧಿಕೃತ ಜಾಹೀರಾತು ಅಳವಡಿಕೆಗೆ ನಿಯಂತ್ರಣ ತರಬೇಕು ಅಂತ ಅಧಿಕಾರಿಗಳಿಗೆ ತಿಳಿಸಿದರು ವಲಯವಾರು ಬರುವ ಪ್ರಿಂಟಿಂಗ್ ಯೂನಿಟ್ಸ್ಗಳ ಮೇಲೆ ಆಗಿಂದಾಗೆ ಪಾಲಿಕೆ ಅಧಿಕಾರಿಗಳು ಭೇಟಿ ನೀಡಿ ಫ್ಲೆಕ್ಸ್ ಬ್ಯಾನರ್ಗಳನ್ನು ಅಳವಡಿಸುವಂತೆ ಎಚ್ಚರಿಕೆ ನೀಡಬೇಕು ಜೊತೆಗೆ ಅನಧಿಕೃತ ಜಾಹೀರಾತುಗಳನ್ನು ಅಳವಡಿಸದಂತೆ ನಾಗರಿಕರಲ್ಲಿ ಹೆಚ್ಚೆಚ್ಚು ಅರಿವು ಮೂಡಿಸುವ ಕೆಲಸವಾಗಬೇಕು ಅಂತ ಹೇಳಿದರು ಇನ್ನು ರಾತ್ರಿ ವೇಳೆ ಪ್ರಹರಿ ವಾಹನಗಳ ಮೂಲಕ ಗಸ್ತು ತಿರುಗಬೇಕು ಅಂತ ತಿಳಿಸಿದರು ರಸ್ತೆ ಗುಂಡಿ ಗಮನ ತಂತ್ರಾಂಶದಲ್ಲಿ ಬರುವ ದೂರುಗಳಿಗೆ ಕೂಡಲೇ ಸ್ಪಂದಿಸಬೇಕು ಅಂತ ತಿಳಿಸಿದರು ಇನ್ನು ಡೆಂಗ್ಯೂ ನಿಯಂತ್ರಣಕ್ಕೆ ಕೂಡ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು ಈ ವೇಳೆ ವಿಶೇಷ ಆಯುಕ್ತರಾದ ಮುನೀಶ್ ಮೌದ್ಗಿಲ್ ಡಾಕ್ಟರ್ ಕೆ ಹರೀಶ್ ಕುಮಾರ್ ಸುರಳ್ಕರ್ ವಿಕಾಸ್ ಕಿಶೋರ್ ಅವಿನಾಶ್ ಮೆನನ್ ರಾಜೇಂದ್ರನ್ ಶಿವಾನಂದ ಕಲ್ಕೆರೆ ವಲಯ ಆಯುಕ್ತರಾದ ಡಾಕ್ಟರ್ ಎಲ್ ದೀಪಕ್ ಶಿವಾನಂದ ಕಪಾಶಿ ರಮೇಶ್ ಕರಿಗೌಡ ಪ್ರೀತಿ ಗೆಹ್ಲೋಟ್ ಸ್ನೇಹಲ್ ವಿನೋತ್ ಪ್ರಿಯಾ ರಮ್ಯಾ ಪ್ರಧಾನ ಅಭಿಯಂತರರಾದ ಡಾಕ್ಟರ್ ಪ್ರಹ್ಲಾದ್ ಮುಖ್ಯ ಅಭಿಯಂತರರು ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ನೋಡಿ ಒನ್ ಯಾರು ಮಿಸ್ಟೇಕ್ ಇದೆ ಅಂತ ನೀವು ನೋಡ್ಕೊಳ್ಬೇಕು ಬೈಕಿ ದೊಡ್ಡದು ಇದೆ ಇದಕ್ಕಾಗಿ ನಮ್ಮ ಮಿಸ್ಟೇಕ್ ದೊಡ್ಡದು ಇದೆ ಅಂತ ಆಗ್ಲಿಲ್ಲ ಬೈಕ್ ಏನಿದೆ ಅದು ಒಂದು ರೇಸಿಂಗ್ ಬೈಕ್ ಅಂತ ಇತ್ತು ಅದು ಹಿಂದ್ಗಡೆಗೆ ಸಿಕ್ ಹಾಕೊಂಡಿದೆ ಮುಂದ್ಗಡೆಗೆ ಬಂದರೆ ನಾವು ಡಿಕ್ಕಿ ಡಿಕ್ಕಿ ಮಾಡಿದೀವಿ ನಮ್ಮ ಟ್ರಕ್ ಇಂತ ಅದು ಬೇರೆ ವಿಚಾರ ಇತ್ತು ಬ್ಯಾಕ್ ಸೈಡ್ ನಲ್ಲಿ ಬಂದಿದೆ ಅಂತ ಹೇಳ್ಬೇಕಾದ್ರೆ ಬೇರೆ ಕಾರಣಗಳು ಇರಲಿದೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ ನಮ್ಮ ಮಿಸ್ಟೇಕ್ ಆದರೆ ಶೋರ್ಲಿ ವಿಲ್ ಬಿ ಹೆಲ್ತ್ ರೆಸ್ಪಾನ್ಸಿಬಲ್ ಆ್ಯಂಡ್ ವಿ ವಿಲ್ ಬೇರ್ ಆರ್ ದ ಕಾನ್ಸಿಕ್ವೆನ್ಸಸ್ ನಮಗೆ ಅದರ ಮೇಲೆ ಏನೇನು ಶಿಕ್ಷೆ ಬರುತ್ತೆ ನಮ್ಮ ಅವರಿಗೆ ಯಾರು ಯಾರು ಬರುತ್ತೆ ಹೀಗಾಗಿ ಈ ಪ್ರಕರಣದಲ್ಲಿ ನಾಟ್ ದ ಪೊಲೀಸ್ ಇನ್ವೆಸ್ಟಿಗೇಟ್ ಆ್ಯಂಡ್ ಫಿಕ್ಸ್ ದ ರಿಸ್ಪಾನ್ಸಿಬಿಲಿಟಿ ಪರಿಹಾರ ಎಲ್ಲ ಪರಿಹಾರ ನಾವು ವಿದೌಟ್ ಎಕ್ಸೆಪ್ಟಿಂಗ್ ದ ಮಿಸ್ಟೇಕ್ ಗ್ರಾಜ್ಯೂಟಸ್ ರಿಲೀಫ್ ಅಂತ ಕೊಡ್ತಾ ಹೋಗ್ತೀವಿ ಅನುಕಂಪ ಆಧಾರದ ಮೇಲೆ ಹಣ ನೀಡುವುದು ನಮ್ಮ ಝೋನಲ್ ಕಮಿಷನರ್ಸು ತಮ್ಮ ಹಂತದಲ್ಲಿ ಆ್ಯಕ್ಷನ್ ತಗೊಳ್ತಾರೆ ಅದು ಆ ಪ್ರಕಾರ ಅವರು ತಮ್ಮ ಹಂತದಲ್ಲಿ ಮಾಡ್ತಾರೆ ನಮ್ಮ ನೋಡಿ ನಿನ್ನೆ ಮೊನ್ನೆ ಯಾವುದೊಂದು ಕಂಪೌಂಡಿಂದ ಅಲ್ಲಿ ಇಡ್ತಕ್ಕಂಥ ಮರ ಒಂದು ಆಟೋ ಮೇಲೆ ಬಿದ್ದು ಇವರಿಗೆ ಗಾಯ ಆಗಿದೆ ಆ ಝೋನಲ್ ಕಮಿಷ್ನರ್ ಇಷ್ಟ ಅವ್ರಿಗೆ ಬರುತ್ತೆ ಇವತ್ತು ಅವರಿಗೆ ಗ್ರಾಜ್ಯೂಟಸ್ ರಿಲೀಫ್ ಕೊಡ್ತಾ ಇದ್ದಾರೆ ಅದು ಆಕಸ್ಮಿಕವಾಗಿ ಆಗಿರುವ ಘಟನೆಗಳು ಈ ಸಂದರ್ಭದಲ್ಲಿ ಈ ದುರ್ಘಟನೆ ಸಂದರ್ಭದಲ್ಲಿ ಕೆಲವು ಸಲ ನಾವು ಪರಿಹಾರ ಕೊಡ್ಲಿಕ್ಕೆ ಹೋದರೆ ನಮ್ಮದೇ ಜವಾಬ್ದಾರಿ ಅಂತ ಒಂದು ತರ ಬಂದ್ಬಿಡುತ್ತೆ ಭಾವನೆ ಇದಕ್ಕಾಗಿ ನಾವು ಆಕ್ಸಿಡೆಂಟ್ ಯಾವಾಗಲೂ ಆಗ್ತಾ ಇರುತ್ತದೆ ಆ ಕಾಂಟ್ರಾಕ್ಟರ್ ಕಡೆಯಿಂದನೇ ಅವರಿಗೆ ಕೊಡ್ಲಿಕ್ಕೆ ಆ್ಯಪ್ ರಿಲೀಸ್ ಆಗಿದೆ ಕಂಪ್ಲೇಂಟ್ ಎಷ್ಟು ಬರ್ತೇವೆ ಸರ್ ಈಗ ರಸ್ತೆ ಗುಂಡಿ ಗಮನ ಏನಾಯ್ತು ಅಂದ್ರೆ ನಾವು ನಿನ್ನೆ ಮೊನ್ನೆ ಲಾಂಚ್ ಮಾಡಿದ್ವಿ ಸರ್ ಲಾಂಚ್ ಮಾಡಿದ್ವಿ ಕೆಲವೊಂದು ಇದಕ್ಕೆ ನಂಬರಿಗೆ ಅದನ್ನು ಫೋನ್ ಮೊಬೈಲ್ಸ್ಗೆ ಅದು ಲೋಡ್ ಆಗ್ತಾ ಇಲ್ಲ ಅಂತ ಬಂದಿದೆ ನಾವು ಬೆಳಗ್ಗೆ ಚೆಕ್ ಮಾಡ್ಕೊಂಡಿದ್ದೀವಿ ಅದು ಲೋಡ್ ಆಗ್ತಾ ಇದೆ ಈಗ ನಾವು ಅದಕ್ಕಾಗಿ ವಿಶೇಷವಾದ ಟೀಮ್ಗಳನ್ನು ರಚನೆ ಮಾಡಿಕೊಂಡು ಐ ಟಿ ಡಿಪಾರ್ಟ್ಮೆಂಟಿಂದ ಒಬ್ಬ ಮತ್ತು ಟ್ರಾಫಿಕ್ ವಿಂಗಿಂದ ಒಬ್ಬರಿಗೆ ಡಾಕ್ಟರ್ ಅಮೃತ ಇದ್ದಾರೆ ಅವರಿಗೆ ಮತ್ತು ವಿಜಯ್ ಕುಮಾರ್ ಅಂತ ಐ ಟಿ ಸೆಕ್ಷನಿಂದ ಹ್ಯಾಂಡ್ ಹೋಲ್ಡಿಂಗ್ ಆಗಿ ಇಟ್ಟಿದ್ದೀವಿ ಕೆಲವು ದಿವಸ ಒನ್ ನಾವು ಟೂ ದಿವಸ ಏನಾಗ್ತದೆ ಗ್ಲಿಚಸ್ ಇರುತ್ತದೆ ಅದು ಬರಲ್ಲ ಮಾತಿ ಬರಲ್ಲ ಇತ್ಯಾದಿ ಇತ್ಯಾದಿ ಆದರೆ ನಮ್ಮ ಇವತ್ತು ಆ್ಯಕ್ಚುಲಿ ಹನ್ನೊಂದು ಗಂಟೆಗೆ ಚೀಫ್ ಇಂಜಿನಿಯರ್ಸು ಟ್ರೈನಿಂಗ್ ಇದೆ ಚೀಫ್ ಇಂಜಿನಿಯರ್ಸ್ ಎಲ್ಲ ಇಂಜಿನಿಯರ್ ಟ್ರೈನಿಂಗ್ ಇತ್ತು ನಾವೇ ಸ್ವಲ್ಪ ದೊಡ್ಡ ಮೀಟಿಂಗ್ ಮಾಡಿರೋದ್ರಿಂದ ಆ ಟ್ರೈನಿಂಗ್ ಸ್ವಲ್ಪ ಶಿಫ್ಟ್ ಆಗಿದೆ ಆ ಟ್ರೈನಿಂಗ್ನಲ್ಲಿ ಅವರಿಗೆ ಹೇಗೆ ಈ ರಸ್ತೆ ಗುಂಡಿ ಗಮನದಲ್ಲಿ ಬರ್ತಕ್ಕಂಥ ಯಾವ ಕಂಪ್ಲೇಂಟ್ ಇರುತ್ತೆ ಅಥವಾ ಕಂಪ್ಲೇಂಟ್ ಇಲ್ದಿದ್ರು ಸಹ ಅವರೇ ನಮ್ಮ ಇಂಜಿನಿಯರ್ಸೇ ನೋಡ್ಕೊಂಡು ಬರ್ತಾರೆ ಅದರಲ್ಲಿ ಫುಲ್ ಫೋಟೋ ತಗೊಂಡು ಲೋಡ್ ಮಾಡಬೇಕು ವರ್ಕ್ ಆರ್ಡರ್ ಕೂಡ ಅಲ್ಲಿಂದ ಇಶ್ಯೂ ಆಗಬೇಕು ಪೇಮೆಂಟ್ ಕೂಡ ಅಲ್ಲಿಂದ ಆಗಬೇಕು ಅಂತ ಇರೋದರಿಂದ ಅವರಿಗೆ ಸುಮಾರು ಟ್ರೈನಿಂಗ್ ಇವತ್ತು ಇದ್ದೇವೆ ಇನ್ ಒನ್ ಆರ್ ಟೂ ಡೇಸ್ ಇಟ್ ವಿಲ್ ಬಿ ಸ್ಟೇಬಲೈಸ್ಡ್ ಕಾಲ್ ಸೆಂಟರು ಮಾಡ್ತಾ ಇದ್ದೇವೆ ಒನ್ ಫೈವ್ ತ್ರೀ ತ್ರೀ ನನ್ನೇ ಸಪೋಸ್ ಗ್ಲಿಚ್ ಇದೆ ಅಥವಾ ರಸ್ತೆ ಗುಂಡಿ ಗಮನ ಕೆಲಸ ಆಗ್ತಾ ಇಲ್ಲ ಅಂತ ಆದರೆ ಒನ್ ಫೈವ್ ತ್ರೀ ತ್ರೀ ಅಲ್ಲಿ ಕೊಡಬೇಕು ನಮ್ಮ ಇಂಟರ್ನಲ್ಗಾಗಿ ನಾವು ಹ್ಯಾಂಡ್ ಹೋಲ್ಡಿಂಗ್ ಆಗಿ ನಮ್ಮ ಎಲ್ಲ ಇಂಜಿನಿಯರ್ಸ್ಗೆ ಒಂದು ಎರಡು ನಂಬರ್ ಕೊಟ್ಟಿದ್ದೀವಿ ನಮ್ಮ ಇಂಜಿನಿಯರ್ಸ್ ಹ್ಯಾಂಡ್ ಹೋಲ್ಡ್ ಮಾಡ್ತಾರೆ ಸರಿ ಈಗ ಮಳೆಗಾಲದಲ್ಲಿ ಮರಗಳು ತೆರವಿಗೆ ಎಲ್ಪ್ಲೈನ್ ಆರಂಭ ಮಾಡಿದ್ದೀರಿ ಈಗ ಒಂದಷ್ಟು ಕಡೆ ಇನ್ನೂ ಮರಗಳು ತೆರವಾಗಿಲ್ಲ ಅದಕ್ಕೇನಾದರೂ ಕ್ರಮ ತಗೋತೀರ ಅಂತ ಈಗ ಮರಗಳು ತೆರವು ಅಂದರೆ ಮರ ಮಳ ಮರ ಗಾಡಿಯಿಂದ ಆಗಲಿ ಅಥವಾ ಮಳೆಯಿಂದ ಆಗಲಿ ಆ ಟೈಮ್ಗೆ ಏನಿತ್ತು ಅಲ್ಲ ಆ ಕಂಪ್ಲೀಟ್ ಆಗಿದೆ ದಿನನಿತ್ಯನೂ ಕೂಡ ಗಾಳಿ ಜಾಸ್ತಿ ಆಗ್ತಿರೋದ್ರಿಂದ ಕೆಲವು ಕಳೆದ ಮೂರು ದಿನ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಗಾಳಿಯಿಂದಲೂ ಕೂಡ ಎರಡು ಮೂರು ಕಲೆಗೆ ಬಿದ್ದಿವೆ ಈಗ ಒಣಗಿರುವ ಮರದು ನೀವು ಫೋಟೋ ಮಾಡಿಕೊಂಡು ನಮಗೆ ಒನ್ ಫೈವ್ ತ್ರೀ ತ್ರೀಗೇ ಕಳಿಸಿ ಬೇರೆಯೂ ಕೂಡ ನಾವು ಡಿ ಸಿ ಎಲ್ಲ ನಂಬರ್ ನಿಮ್ಗೆ ಕೊಟ್ಟಿದ್ದೀವಿ ಅಲ್ಲಿನೂ ಕೂಡ ಆಗ್ತಾ ಇಲ್ಲಂದ್ರೆ ಡಿ ಸಿ ಎಫ್ಗೆ ಕೂಡ ನೀವು ಮಾತಾಡ್ಬೋದು ಈಗ ಒಣಗಿರುವ ಡೇಂಜರಸ್ ಮರ ನಾವು ದಯವಿಟ್ಟು ಒನ್ ಫೈವ್ ತ್ರೀ ಥ್ರೀಗೆ ಕಂಪ್ಲೇಂಟ್ ಕೊಟ್ರೆ ಮತ್ತು ಅದಕ್ಕೆ ಫಾಲೋ ಅಪ್ ನಾವು ಕೂಡ ಮಾಡ್ತಾ ನಮಗೂ ಕೂಡ ಮೆಸೇಜ್ ಬರ್ತಾ ಇರುತ್ತದೆ ಈ ನಮ್ಮ ಕಂಪ್ಲೇಂಟ್ ಏನೋ ಆಗಿಲ್ಲ ಅಂತ ಹೇಳ್ಬಿಟ್ಟು ವಿ ವಿಲ್ ರಿಮೂವ್ ಇಟ್ ದಟ್ ಇಸ್ ವೆರಿ ವೆರಿ ಮಚ್ ರಿಕ್ವೈರ್ಡ್ ಅದು ನಮಗೆ ಡಿ ಸಿ ಎಫ್ಗೆನೆ ಪವರ್ ಇರುವುದರಿಂದ ತೆಗಿತಾರೆ ನೆಕ್ಸ್ಟ್ ಡೆಂಗುನ ಈಗ ಚೆಕ್ ಮಾಡ್ತಾ ಇದ್ದೀವಿ ಈಗ ಯಾರ್ಯಾರ ಹತ್ರ ಲೈಸೆನ್ಸ್ ಇದೆ ಇಲ್ಲ ಮತ್ತು ರಂಡಮ್ ಆಗಿ ಚೆಕ್ ಮಾಡುವುದು ಏನು ಟೆಸ್ಟ್ ಬ್ರೀದಿಂಗ್ ಟೆಸ್ಟ್ ಮಾಡಿಕೊಂಡು ಏನಾದರೂ ಮಾದಕ ಪದಾರ್ಥಗಳ ಸೇವನೆ ಮಾಡಿದ್ದಾರೆ ಅದನ್ನು ಇಷ್ಟು ಚೆಕ್ ಮಾಡ್ತೀವಿ ನಾವು ಆ ಲೈಸೆನ್ಸ್ನಲ್ಲಿ ಲೈಸೆನ್ಸ್ ಇದೆ ಅಂತ ಆದರೆ ಆ ದ್ಯಾಟ್ ಮೀನ್ಸ್ ದೇವ್ ಫಾಲೋ ಔಡ್ ಆಲ್ ಪ್ರೊಸೀಜರ್ ಅಂತ ಅರ್ಥ ಅಲ್ಲಿ ಗೊತ್ತಾಗ್ಬಿಟ್ರೆ ಅವರು ಮಾಡ್ತಾ ಇಲ್ಲ ಅಂತ ಆದರೆ ಅಂಥದ್ದು ಮಂದಿಗೆ ತಗೊಳ್ತೀವಿ ನಾವು ಕೆಲವು ಸರ ಬಾಂಗ್ಲಾದೇಶವರು ಆಗಲಿ ಸುಮ್ಮನೆ ಕೂಡ ಬೇರೆ ಬೇರೆ ಕಡೆಯಿಂದ ಬರ್ತಾ ಇರ್ತಾರೆ ರಣ್ಯವಾಗಿ ಬರುವುದು ಹೋಗುವುದು ಅವ್ರ ಹತ್ರ ಲೈಸೆನ್ಸ್ನೂ ಇರೋಲ್ಲ ಬೇರೆ ಯಾವುದು ರಾಜಪುರದಲ್ಲಿ ರಾಜ್ಯದಿಂದ ಬರ್ತಾ ಇರ್ತಾರೆ ಹೀಗಾಗಿ ಎಲ್ಲ ಸೇರಿಕೊಂಡು ಆ ಥರ ಇದೆ ಕೆಲವು ಅನಧಿಕೃತವಾಗಿಯೂ ನಮ್ಮ ವೆಹಿಕಲ್ಸ್ನಲ್ಲಿ ಕಂಟ್ರಾಕ್ಟರ್ ವೆಹಿಕಲ್ಸ್ನಲ್ಲಿ ಇರ್ತಾರೆ ನಾವು ವೆಹಿಕಲ್ಸ್ಗೆ ಆಗಿ ಚೆಕ್ ಮಾಡ್ತಾ ಹೋದರೆ ಮಾತ್ರ ಈ ಥರ ಕಂಡು ಹಿಡಿಯಲಿಕ್ಕೆ ಸಾಧ್ಯ ನಾವು ಆ ಕಡೆಗೆ ಗಮನ ಕೊಟ್ಟು ಮಾಡ್ತಾನೇ ಇದ್ದೀವಿ ಎಸ್ ಮೇಡಮ್ ಆಲ್ ದ ಮೊಬೈಲ್ ಫೋನ್ಸ್ ಅಂತ ಮಾಡ್ಕೊಡ್ರಿ ಆಲ್ ದ ಮೊಬೈಲ್ ಫೋನ್ಸ್ ಆಫ್ ಆಲ್ ಕಾಂಪ್ಯಾಕ್ಟರ್ಸ್ ಮತ್ತು ಆಟೋ ಅವ್ರದ್ದು ನಾವು ತಗೊಂಡು ಅದರ ಮೇಲೆ ಒಂದು ಆ್ಯಪ್ ಹಾಕಿದ್ದೀವಿ ಹೀಗಾಗಿ ಅದು ಚೆಕ್ ಮಾಡೇ ಮಾಡ್ತೀವಿ ನಾವು ನಂಬರ್ ಯಾರು ಇದೆ ಅಂತ ಹೇಳಿ ಹೀಗಾಗಿ ಅಷ್ಟು ಏನು ಅವರು ಹೇಳಿರ್ಬೋದು ಬಿ ಪಿ ಇದೆ ಯಾವ ಲಾರಿ ಇದೆ ಗೊತ್ತಿಲ್ಲ ಬಟ್ ತಾವು ನಿರ್ದಿಷ್ಟವಾದ ಹೇಳಿದರೆ ಖಂಡ ಖಂಡಿತ ಖಂಡಿತ ತನಿಖೆ ಮಾಡ್ತೀನಿ ಬಟ್ ಅದರ ಅದರ್ ಅದರ್ ದನ್ ಆಲ್ಸೋ ನಾವು ಈಗ ನಮ್ಮ ಟೀಮಿಂದ ವೆಹಿಕಲ್ ಫಿಟ್ನೆಸ್ ಆ ಡ್ರೈವರ್ ಫಿಟ್ನೆಸ್ ಎಲ್ಲ ಚೆಕ್ ಮಾಡ್ತೀವಿ ನೆಕ್ಸ್ಟ್ ಅದಕ್ಕಾಗಿ ನಾವು ಡೆಂಗೂ ಪ್ರತಿ ವಾರ ನಾವು ಮೀಟಿಂಗ್ ಮಾಡ್ತೀವಿ ಅದರಲ್ಲಿ ಡೆಂಗೂನ ವಿಚಾರ ನಾವು ಒಂದು ಆವರಲ್ಲಿ ಡಿಸ್ಕಷನ್ ಇರುತ್ತೆ ನಮ್ಮ ಎಲ್ಲ ಲೋನಲ್ ಕಮಿಷನರ್ಸು ಕೂಡ ಸುಮಾರು ಕೆಲಸ ಮಾಡ್ತಾ ಇದ್ದಾರೆ ಚೆನ್ನಾಗಿ ಆಗ್ತಾ ಇದೆ ಅಲ್ಲಿ ಸರಾಸರಿ ನೋಡಬೇಕಾದ್ರೆ ನಮಗೆ ದಿನನಿತ್ಯ ಟೂ ಹಂಡ್ರೆಡ್ ಟ್ವೆಂಟಿ ಟ್ವೆಂಟಿ ಫೈವ್ ಕೇಸಸ್ ಇದೆ ಹೋದ ವಾರ ಇದನ್ನು ಟೂ ಹಂಡ್ರೆಡ್ ಅರೌಂಡ್ ಇತ್ತು ಟೂ ಹಂಡ್ರೆಡ್ ಟು ಹಂಡ್ರೆಡ್ ಇತ್ತು ಈಗ ಟೂ ಟ್ವೆಂಟಿ ಫೈವ್ ಅಂತ ಇದೆ ನಾವು ಪ್ರತಿ ವಾರ್ಡ್ನಲ್ಲಿ ಮೂರು ಸ್ಪ್ರೇಯರ್ ತಗೊಳ್ಬೇಕು ಅಂತ ಆರ್ಡರ್ ಕೊಡಿಸಿದ್ದೇವೆ ಅದಕ್ಕೆ ತಕ್ಕು ಮ್ಯಾನ್ ಪವರ್ನೂ ಕೂಡ ತಗೊಳ್ಬೇಕು ಅಂತ ಹೇಳಿದ್ದೇವೆ ಇದಕ್ಕಾಗಿ ಈಗ ನಮ್ಮ ಹತ್ರ ಅರೌಂಡ್ ಫೈವ್ ಹಂಡ್ರೆಡ್ ಆ್ಯಂಡ್ ಥರ್ಟಿ ಸ್ಪ್ರೇಯರ್ಸ್ ಇದ್ದಾರೆ ಸ್ಪ್ರೇಯಿಂಗ್ ಮಷೀನ್ಸ್ ಇವೆ ಅರೌಂಡ್ ಫೈವ್ ಹಂಡ್ರೆಡ್ ಸ್ಪ್ರೇಯರ್ಸ್ ಇದ್ದಾರೆ ಕೆಲವರಿಗೂ ಸ್ಪ್ರೇ ಮಾಡಲಿಕ್ಕೆ ನಮಗೆ ಮ್ಯಾನ್ ಪವರ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅದಕ್ಕೂ ಕೂಡ ತುಂಬ ಟ್ರೈನಿಂಗ್ ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದೀವಿ ಈ ಸಂಖ್ಯೆ ಹೆಚ್ಚಾಗ್ತದೆ ಬಿಕಾಸ್ ಸಿಕ್ಸ್ ಹಂಡ್ರೆಡ್ ನಾವು ಸ್ಪ್ರೇಯರ್ಸ್ ಹೆಚ್ಚುವರಿಯಾಗಿ ತಗೊಳ್ಬೇಕು ಇನ್ನೇನು ಕೂಡ ನಮ್ಮ ಹತ್ರ ಹಂಡ್ರೆಡ್ ಆರ್ಡರ್ ಇರಬಹುದು ಸೊ ಹೀಗಾಗಿ ಅದನ್ನು ಸ್ಪ್ರೇಸು ಕೂಡ ಸಂಖ್ಯೆ ಮಾಡ್ತಾ ಇದ್ದೀವಿ ಸ್ಪ್ರೇ ಮಾಡೋರ ನಮ್ಮ ಮಾನವ ಸಂಸಾಧನ ಕೂಡ ಹೆಚ್ಚು ಮಾಡ್ತಾ ಇದ್ದೀವಿ ನಾರ್ವೆ ಸೈಡ್ ಸ್ಪ್ರೇಯಿಂಗ್ಸ್ ಕೂಡ ಸುಮಾರು ನಡೀತಾ ಇದೆ ತ್ರೀ ಹಂಡ್ರೆಡ್ ಫಿಫ್ಟಿ ಆಡ್ ಜಿಮ್ಸ್ ಅಂದರೆ ಮಾಡ್ತಾ ಇದೆ ಹೀಗಾಗಿ ಎಲ್ಲ ಕಡೆಗೆ ಆಗ್ತಾ ಇದೆ ಹಾಟ್ ಸ್ಪಾಟ್ ಆ್ಯಸ್ ಆನ್ ಟುಡೇ ಮೂವತ್ತು ಹಾಟ್ ಸ್ಪಾಟ್ ಇದೆ ಹಾಟ್ ಸ್ಪಾಟ್ ಅಂದರೆ ನೂರು ಮೀಟರ್ ರೇಡಿಯಸ್ನಲ್ಲಿ ಏಳು ಜಾಸ್ತಿ ಕೇಸ್ ಬಂದರೆ ನಾವು ಅದನ್ನು ಹಾಟ್ ಸ್ಪಾಟ್ ಅಂತ ತಿಳ್ಕೊಳ್ತೇವೆ ಅಲ್ಲಿ ಇರ್ತಕ್ಕಂಥ ನಮ್ಮ ಬಿಲೋ ಪಾವರ್ಟಿ ಲೈನ್ ಸುಲಮ್ ಏರಿಯಾದಲ್ಲಿ ಇರ್ತಕ್ಕಂಥ ಜನರಿಗೆ ನಾವು ಮೀಮ್ ಆಯಿಲ್ ಅಥವಾ ಆಡೋಮಾಸ್ ಇತ್ಯಾದಿ ಹಂಚಬೇಕು ಅಂತ ಹೇಳಿದ್ದೇವೆ ಆ ಹಂಚಿಕೆ ಕಾರ್ಯಕ್ರಮ ಕೂಡ ನಡೀತಾ ಇದೆ ಇದುವರೆಗೂ ಒಂದೂವರೆ ಸಾವಿರ ಆಗಿದೆ ಸೊ ಹೀಗಾಗಿ ಆ ಥರ ಎಲ್ಲ ಆಗಿದೆ ಬಟ್ ಟೋಟಲ್ ಸಂಖ್ಯೆ ಈಗಾಗಲೇ ಸೆವೆನ್ ಥೌಸಂಡ್ ಟೂ ಹಂಡ್ರೆಡ್ ಒಂದೂವರೆ ಒಂದು ಮನೆಗೆ ಒಂದು ಮನೆಗೆ ಒಂದೇ ಕೊಡ್ತೀವಿ ಮೀಮ್ ಆಯಿಲ್ ಸೊ ಅದು ಹಂಡ್ರೆಡ್ ಎಮ್ ಎಲ್ ಇರುತ್ತೆ ಅದು ಕೊಟ್ಟಿದ್ದೇವೆ ಒಂದುವರೆ ಸಾವಿರ ಕೊಟ್ಟಿದ್ದೀವಿ ಇನ್ನೂ ಹೆಚ್ಚು ಕೊಡ್ತೀವಿ ಐವತ್ತೈವತ್ತು ಸಾವಿರ ಪ್ರತಿ ಪಿ ಸಿಗೆ ನಾವು ಮೀಸಲಿಟ್ಟಿದ್ದೀವಿ ಕೆಲಸಕ್ಕಾಗಿ ಮಾಡ್ತಾರೆ ಎಷ್ಟು ಅಲ್ಲ ಈಗ ಹಾಟ್ ಸ್ಪಾಟ್ ಬರುತ್ತಲ್ಲ ಅಲ್ಲಿ ಹೋಗಿ ಕೊಡೋದು ಹಾಟ್ ಸ್ಪಾಟ್ ಈಗ ಥರ್ಟಿ ಇದೆ ಅಷ್ಟೇ ಬಟ್ ಈ ಸ್ಪಾಟ್ ಇವತ್ತು ರೇಟ್ಗೆ ಇದೆ ಮತ್ತು ಅಲ್ಲ ನೀವು ಆ್ಯಡ್ ಮಾಡಿ ಬಂದರೆ ಒಂದು ಸಾವಿರ ಅದೇ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಹಾಟ್ಸ್ಪಾಟ್ ಬಂದಿರಬೇಕು ಇದು ಥರ್ಟಿ ಇದೆ ನಾಳೆ ಇರಲ್ಲ ನಾಳೆ ಬೇರೆ ಹಾಟ್ಸ್ಪಾಟ್ ಆಗ್ತದೆ ನೀವು ರೆಡಿವಾಗಿ ಹಾಟ್ ಸ್ಪಾಟ್ ಇಷ್ಟು ಇದುವರೆಗೂ ಏನು ಬಂದಿದೆ ಅಂದರೆ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಇರ್ಬೋದು ಅದರಲ್ಲಿ ನಾವು ಒನ್ ಥೌಸಂಡ್ ಫೈವ್ ಹಂಡ್ರೆಡ್ ಈಗ ಸ್ಟಾರ್ಟ್ ಆಯ್ತು ಅದು ಒಂದು ಟೂ ವೀಕ್ಸ್ ಬ್ಯಾಕ್ ಇದನ್ನು ಸ್ಟಾರ್ಟ್ ಆಯಿತು ಈಗ ಟೂ ವೀಕ್ಸ್ನಲ್ಲಿ ಫೈವ್ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಮಾಡಿದ್ದೀವಿ ಇನ್ನೂ ಹೆಚ್ಚು ಮಾಡ್ತೀವಿ ಥ್ಯಾಂಕ್ ಯು